ಎಲ್ಲರಿಗೂ ನಮಸ್ಕಾರಗಳು. ದೇವರ ದಾಸಿಮಯ್ಯನವರ ಜಯಂತಿ ಕಲಬುರಗಿಯಲ್ಲಿ ಬಹಳ ವಿಜೃಂಭಣೆಯಿಂದ ಮಾಡಲು ಸರ್ವಾನುಮತದಿಂದ ನನ್ನನ್ನು ಉತ್ಸವ ಸಮಿತಿಯ ಅಧ್ಯಕ್ಷರನ್ನಾಗಿ ಸರ್ವಾನುಮತದಿಂದ ನಿಯೋಜಿಸಲಾಗಿದ್ದಕ್ಕೆ ನಾನು ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಹೇಳುತ್ತಾ, ಈ ಉತ್ಸವ ಕಲಬುರಗಿಯಲ್ಲಿ ಬಹಳ ವಿಜೃಂಭಣೆಯಿಂದ ಮಾಡಲು ನಾವು ತಯಾರಿ ಮಾಡಿಕೊಳ್ಳಬೇಕಾಗಿದೆ. ಆ ಕಾರ್ಯಕ್ರಮ ಯಶಸ್ವಿ ಮಾಡಲಿಕ್ಕೆ ತಾವೆಲ್ಲ ಸಮಾಜ ಬಂಧುಗಳು, ನೇಕಾರ ಒಕ್ಕೂಟದ ಸಮಾಜ ಬಂಧುಗಳು ತಾವೆಲ್ಲರೂ ಅವಿರತವಾಗಿ ಶ್ರಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಾಗಿ ತಮ್ಮಲ್ಲಿ ನಾನು ವಿನಂತಿಪೂರ್ವಕ ಕೋರಲ ಕೋರುತ್ತೇನೆ. ಧನ್ಯವಾದಗಳು.